ಮೂರು ಜನ ಮಕ್ಕಳು ಸಹ, ಮೂರು ಜನ ಮಕ್ಕಳು ಹಾಸ್ಟೆಲ್ ಹತ್ರ ಇದ್ರು.
ಹ್ಞೂ.
ನನ್ನ ಮಗಳು ಅವಳೇ ದೊಡ್ಡ ಮಗಳು ಸಹ ಡಿಗ್ರಿ ಮಾಡ್ತಿದ್ಲು,
ಏನು ಓದ್ತಾ ಇದ್ರಮ್ಮ?
ಡಿಗ್ರಿ ಮಾಡ್ತಿದ್ರು ಸಹ.
ಬಿ ಎನಾ, ಬಿ ಎಸ್ ಸಿನಾ?
ಹಾಂ, ಡಿಗ್ರಿ ಮಾಡ್ತಿದ್ಲು ಸಹ. ಅದ್ರಾಗೆ
ಹ್ಞೂ ಹ್ಞೂ. ಈಗ ಏನಾಗಿದೆ ಅಮ್ಮ?
ಯಾರ ಕೊಲೆ ಮಾಡಿ ಹಾಕಿದ್ದಾರೆ ಸಹ ನನ್ನ ಮಗಳನ್ನ, ಯಾರ ಕೊಲೆ ಮಾಡಿ ಹಾಕಿದ್ದಾರೆ. ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ನನ್ನ ನನ್ನ ಮಗಳು ನನಗೆ ಕೊಡ್ಬೇಕು ಸಹ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭೀಕರ ಕೊಲೆಗೆ Chitradurga ಸಾಕ್ಷಿಯಾಗಿದೆ. ಕೊನೆಯದಾಗಿ ಆ ಹೆಣ್ಣು ಮಗಳ ದೇಹ ಸಿಕ್ಕಂತ ರೀತಿಯನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಕರುಳು ಹಿಂಡುವ ರೀತಿಯಲ್ಲಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ಇವತ್ತು ಸಂಬಂಧಿಕರು ತೀವ್ರವಾದಂತಹ ಪ್ರತಿಭಟನೆ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಆಕ್ರೋಶವನ್ನ ಹೊರಹಾಕಿದ್ರು. ಒಂದಷ್ಟು ಹೊತ್ತುಗಳ ಕಾಲ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಘಟನೆ ಏನು ಅನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ, ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಗೋನೂರು ರಸ್ತೆಯ ಸಮೀಪ ಇರುವಂಥ ಜಮೀನು ಸೋಮವಾರ ಸಂಜೆಯ ಸುಮಾರಿಗೆ ಒಂದು ಅಪರಿತಿ ಅಪರಿಚಿತ ಶವ ಪತ್ತೆಯಾಗತ್ತೆ. ಮೇಲ್ನೋಟಕ್ಕೆ ಹೆಣ್ಣುಮಗಳ ದೇಹ ಅಂತ ಗೊತ್ತಾಗ್ತಿತ್ತೆ ಹೊರತಾಗಿ ಇನ್ಯಾವುದನ್ನೂ ಕೂಡ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿತ್ತು. ಕಾರಣ, ಇಡೀ ದೇಹ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಬಿಟ್ಟಿತ್ತು. ಕೇವಲ ಕೈನಲ್ಲಿ ಇದ್ದಂಥ ಟ್ಯಾಟೂ ಒಂದು ಕಾಣಿಸ್ತಾ ಇತ್ತು ಬಿಟ್ರೆ ಇನ್ನೇನು ಅಂದ್ರೆ ಏನೂ ಕೂಡ ಗುರುತು ಹಿಡಿಯುವ ರೀತಿಯಲ್ಲಿ ಇರಲಿಲ್ಲ. ಹೀಗಾಗಿ ಪೊಲೀಸರಿಗೆ ಇದ್ದಂಥ ಗುರುತು ಅಂದ್ರೆ ಆ ಟ್ಯಾಟೂ ಮಾತ್ರ. ಇನ್ನೊಂದು ಕಡೆಯಿಂದ ಏನಾಗಿತ್ತು ಅಂದ್ರೆ, ಮತ್ತೊಂದು ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರು ದಾಖಲಾಗಿತ್ತು. ಅಂದ್ರೆ ಹೆಣ್ಣು ಮಗಳ ನಾಪತ್ತೆ ದೂರು ದಾಖಲಾಗಿತ್ತು. ಹೀಗಾಗಿ ಪೊಲೀಸರು ಎರಡನ್ನೂ ಕೂಡ ತಾಳೆ ಹಾಕಿ ನೋಡಿ ಅದಾದ ನಂತರ ಪೋಷಕರನ್ನ ಕರೆಸಿದಂಥ ಸಂದರ್ಭದಲ್ಲಿ ಅದು ಯಾರ ದೇಹ ಎನ್ನುವಂಥ ವಿಚಾರ ಪೊಲೀಸರಿಗೆ ಗೊತ್ತಾಗತ್ತೆ. ಅಂತಿಮವಾಗಿ ಗೊತ್ತಾಗಿದ್ದು varshita ಎನ್ನುವಂಥ ಹೆಣ್ಣು ಮಗಳ ದೇಹ. ಆಕೆಯ ವಯಸ್ಸು ಹತ್ತೊಂಬತ್ತರಿಂದ ಇಪ್ಪತ್ತರ ಆಸುಪಾಸು. ಆಕೆ ಯಾರು ಅಂದ್ರೆ Chitradurga ದ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ಯುವತಿ. ಆಕೆ Chitradurga ದ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನಲ್ಲಿ ಆಕೆ ಸೆಕೆಂಡ್ ಇಯರ್ ಬಿ ಎ ಓದ್ತಾ ಇದ್ಲು. ಅಲ್ಲೇ ಸಮೀಪದಲ್ಲೇ ಇದ್ದಂಥ ಹಾಸ್ಟೆಲ್ನಲ್ಲಿ ಆಕೆ ಇದ್ಲು. ಇಷ್ಟು ವಿಚಾರ ಪೊಲೀಸರಿಗೆ ಆರಂಭದಲ್ಲಿ ಗೊತ್ತಾಗತ್ತೆ. ಅದಾದ ನಂತರ ಉಳಿದ ವಿಚಾರವನ್ನ ಪೊಲೀಸರು ಕೆದ್ಕೋದಿಕ್ಕೆ ಶುರು ಮಾಡಿದಾಗ ಒಂದಷ್ಟು ಸಂಗತಿಗಳೆಲ್ಲವೂ ಕೂಡ ಹೊರಬರೋದಿಕ್ಕೆ ಆರಂಭ ಆಗತ್ತೆ. ಅದೇನು ಅಂದ್ರೆ, ಆಕೆ ಹಾಸ್ಟೆಲಲ್ಲಿ ಇದ್ಲಲ್ಲ, ಆಗಸ್ಟ್ ಹದಿನಾಲ್ಕನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಆಕೆ ಹಾಸ್ಟೆಲಿಂದ ಹೊರ ಹೋಗಿರ್ತಾಳೆ. ಹಾಸ್ಟೆಲ್ ಒಂದು ರಜೆ ಚೀಟಿಯನ್ನು ಕೊಟ್ಟಿರ್ತಾಳೆ ಆಕೆ, ನಾನು ಊರಿಗೆ ಹೋಗ್ತಾ ಇದ್ದೇನೆ, ಸ್ವಲ್ಪ ದಿನಗಳ ಕಾಲ ಊರಿನಲ್ಲಿ ಇರ್ತೇನೆ ಅಂತ ಹೇಳಿ. ಹಾಸ್ಟೆಲ್ನಲ್ಲೂ ಕೂಡ ಅದಕ್ಕೆ ಓಕೆ ಅಂತಾರೆ. ಅದಾದ ಬಳಿಕ ಯುವತಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅದಾದ ನಂತರ ಅದರ ನಡುವೆ ಒಂದು ದಿನ, ಅಂದ್ರೆ ಆಗಸ್ಟ್ ಹದಿನಾಲ್ಕರಿಂದ ಈಗ ದೇಹ ಸಿಕ್ಕಂತ ದಿನ ಇದೆಯಲ್ಲ, ಅದರ ನಡುವೆ ಒಂದು ದಿನ ಆಕೆ ಕಾಲೇಜಿಗೆ ಹೋಗಿದ್ದಾಳಂತೆ. ಆದ್ರೆ ಹಾಸ್ಟೆಲ್ಲಿಗೆ ಆಕೆ ಬಂದಿಲ್ಲ. ಆಕೆ ಎಲ್ಲಿ ಉಳ್ಕೊಂಡಿದ್ಲು, ಎಲ್ಲಿ ಹೋಗಿದ್ಲು, ಅದ್ಯಾವುದು ಕೂಡ ಮಾಹಿತಿ ಇಲ್ಲ. ಇನ್ನಷ್ಟು ಆ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರಬೇಕಿದೆ. ಇಷ್ಟು ಆಗಿರುತ್ತೆ.
ಅದಾದ ನಂತರ ಆಕೆ ಕೊನೆಯದಾಗಿ ಫೋನಲ್ಲಿ ಮಾತಾಡಿದ್ದು ತನ್ನ ತಾಯಿಯ ಜೊತೆಗೆ. ತಾಯಿ ಫೋನ್ ಮಾಡಿದಾಗ ಹಲೋ ಅಂತ ಅಂತಾಳಂತೆ. ಅದಾದ ಬಳಿಕ ಆಕೆಯ ಧ್ವನಿ ಸ್ವಲ್ಪ ಮಟ್ಟಿಗೆ ತಣ್ಣಗಾಗೋದಕ್ಕೆ ಶುರುವಾಗುತ್ತೆ. ಅದಾದ ನಂತರ ತಾಯಿ ನಿರಂತರವಾಗಿ ಫೋನ್ಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆದರೆ ಆಕೆಯ ಫೋನ್ ಸ್ವಿಚ್ ಆಫ್ ಆಗಿದೆ. ಅಂದ್ರೆ ಅಲ್ಲೇನೋ ಘಟನೆ ನಡೆಯುವಂತ ಸಂದರ್ಭದಲ್ಲಿ ಆಕೆ ತಾಯಿಗೆ ಏನಾದರೂ ಫೋನ್ ಮಾಡಿರ್ಬೋದು ಆತಂಕಕ್ಕೊಳಗಾಗಿ ಅಂತ ಕಾಣುತ್ತೆ ಆ ತಾಯಿ ಹೇಳ್ತಿರುವಂತ ರೀತಿ ನೋಡಿದ್ರೆ. ಒಟ್ಟಾರೆಯಾಗಿ ಫೋನ್ ಸ್ವಿಚ್ ಆಫ್ ಆಗಿದೆ. ತಾಯಿಗೆ ಸಹಜವಾಗಿ ಆತಂಕ ಶುರುವಾಗಿದೆ. ಅವರು ಒಂದಷ್ಟು ಕಡೆಗಳಲ್ಲಿ ವಿಚಾರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಯಾವುದೇ ಸುಳಿವು ಕೂಡ ಪತ್ತೆಯಾಗಿಲ್ಲ. ಮಾರನೇ ದಿನ ಏನ್ ಮಾಡ್ತಾರೆ, ಸೀದಾ ಹಾಸ್ಟೆಲ್ ಹತ್ರ ಬರ್ತಾರೆ, ಕಾಲೇಜ್ ಹತ್ರ ಬರ್ತಾರೆ, ಅಲ್ಲಿ ಸುತ್ತಮುತ್ತ ಇದ್ದಂಥ ಸ್ನೇಹಿತರ ಹತ್ರವೂ ಕೂಡ ತೆರಳ್ತಾರೆ. ಎಲ್ಲಿ ಹೋದ್ರೂ ಕೂಡ ಆಕೆಗೆ ಸಂಬಂಧಪಟ್ಟಾಗ ಯಾವ ವಿಚಾರವೂ ಕೂಡ ಗೊತ್ತಾಗೋದಿಲ್ಲ. ಆಕೆ ಹಾಸ್ಟೆಲ್ನಿಂದ ಹೋಗಿ ತುಂಬಾ ದಿನ ಆಗಿದೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಾದ ಬಳಿಕ ಕಾಲೇಜಿನಲ್ಲಿ ವಿಚಾರಿಸಿದಾಗಲೂ ಕೂಡ ಅದೇ ರೀತಿಯಾದಂಥ ಮಾತುಗಳೆಲ್ಲವೂ ಕೂಡ ಬರುತ್ತೆ. ಈಗ ತಾಯಿಗೆ ಇನ್ನಷ್ಟು ಆತಂಕ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ತಕ್ಷಣವೇ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಪತ್ತೆ ಆಗ್ಬೋದಾ ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಏನೂ ಸಿಗೋದಿಲ್ಲ. ಐಮಂಗಲ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರನ್ನ ದಾಖಲಿಸ್ತಾರೆ. ಇಷ್ಟು ಆಗಿತ್ತು. ಈಗ ದೇಹ ಪತ್ತೆಯಾಗಿದೆ. ಆಕೆಯ ದೇಹ ಎನ್ನುವಂಥ ವಿಚಾರವೇ ಗೊತ್ತಾಗಿದೆ. ಹಾಗಾದ್ರೆ ಆಕೆಗಾಗಿದ್ದೇನು ಎನ್ನುವಂಥ ಸಂಗತಿ ಅದಾದ ಬಳಿಕ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ತಕ್ಷಣವೇ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಆರಂಭಿಸ್ತಾ ಇದ್ದ ಹಾಗೆ ಮೊದಲು ಬಂದಂತ ಹೆಸರು ಚೇತನ್ ಅನ್ನುವಂಥವನ ಹೆಸರು. ಕೆಳಕೋಟೆ ಬಡಾವಣೆಯ ನಿವಾಸಿ ಆತ ಚೇತನ್ ಅಂತ ಹೇಳಿ ಆತನ ಹೆಸರು ಮುನ್ನೆಲೆಗೆ ಬರುತ್ತೆ. ಕಾರಣ ಏನಪ್ಪಾ ಅಂದ್ರೆ ಆಕೆಯ ಸ್ನೇಹಿತರು ಹೇಳ್ತಾರೆ ಚೇತನ್ನ ಜೊತೆಗೆ ಆಕೆ ಪ್ರೀತಿಯಲ್ಲಿ ಇದ್ಲು ಅಂತ ಹೇಳಿ. ಹೀಗಾಗಿ ಚೇತನನ್ನ ಪೊಲೀಸರು ಕರ್ಕೊಂಡು ಬರ್ತಾರೆ, ತಮ್ಮ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನ ಆರಂಭಿಸ್ತಾರೆ. ತಮ್ಮದೇ ಆದಂಥ ರೀತಿಯಲ್ಲಿ ವಿಚಾರಣೆಯನ್ನ ಮಾಡಿದಾಗ ಒಂದಷ್ಟು ವಿಚಾರವನ್ನ ಆತ ಬಾಯಿ ಬಿಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆತ ಇದೀಗ ಹೇಳಿದಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾದಂತಹ ಸಂಗತಿ. ಆತ ಹೇಳ್ತಿರೋದು ಅವರಿಬ್ಬರು ಕೂಡ ಪರಿಚಯ ಆಗಿ ಹೆಚ್ಚು ಕಡಿಮೆ ಎರಡು ವರ್ಷ ಆಗಿದೆ. ಅದಾದ ಬಳಿಕ ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಕೈ ಕೈ ಹಿಡಿದು ಆರಾಮಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಿದ್ದಾರೆ. ಪ್ರೀತಿಯ ಅಮಲಲ್ಲಿ ತೇಲಾಡಿದ್ದಾರೆ. ಆದರೆ ವಿಚಾರ ಮನೆಯವರಿಗೆ ಗೊತ್ತಿರಲಿಲ್ಲ, ಒಂದಷ್ಟು ಸ್ನೇಹಿತರಿಗೆ ಮಾತ್ರ ಈ ವಿಚಾರ ಗೊತ್ತಿತ್ತು. ಇದರ ನಡುವೆ ಆತ ಹೇಳ್ತಿರುವ ಪ್ರಕಾರ ಆಕೆ ಗರ್ಭಿಣಿ ಕೂಡ ಆಗಿದ್ದಾಳಂತೆ. ಜೊತೆಗೆ ನನ್ನನ್ನು ಮದುವೆ ಆಗಬೇಕು ಅಂತ ಆಕೆ ಒತ್ತಾಯಿಸ್ತಾ ಇದ್ಲಂತೆ. ನನ್ನನ್ನು ಮದುವೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ಲಂತೆ. ಆದ್ರೆ ಅದರ ನಡುವೆ ಆತನಿಗೆ ಒಂದಷ್ಟು ಅನುಮಾನ ಬರೋದಕ್ಕೆ ಶುರುವಾಗಿದೆ. ಕಾರಣ ಏನಪ್ಪಾ ಅಂದ್ರೆ ಆಕೆ ಒಂದೇ ಫೋನ್ಗೆ ಬರೋಬ್ಬರಿ ಹದಿನೆಂಟು ಸಿಮ್ಗಳನ್ನ ಬಳಸ್ತಾ ಇದ್ಲಂತೆ. ಆಗಾಗ ಒಂದೊಂದು ಸಿಮ್ ಅನ್ನ ಹಾಕೊಳ್ತಾ ಇದ್ಲಂತೆ. ಹೀಗಾಗಿ ಆತನಿಗೆ ಇದ್ದಂಥ ಅನುಮಾನ ಅಂದ್ರೆ ಇನ್ಯಾರದ್ದೋ ಜೊತೆಗೆ ಸಂಪರ್ಕದಲ್ಲಿ ಇರಬೇಕು, ಅಥವಾ ಇನ್ಯಾರದ್ದೋ ಜೊತೆಗೆ ಸಲುಗೆಯಲ್ಲಿ ಇರಬೇಕು, ಅಥವಾ ನನ್ನ ರೀತಿಯಲ್ಲೇ ಬೇರೆಯವರ ಜೊತೆಗೂ ಕೂಡ ಪ್ರೀತಿಯಲ್ಲಿ ಇರಬೇಕು ಅನ್ನೋದು ಆತನ ಅನುಮಾನ. ಅನುಮಾನಕ್ಕೆ ತಕ್ಕನಾದಂಥ ಸಾಕ್ಷಿ ಏನಾದರೂ ಇತ್ತಾ ಅದಿನ್ನೂ ಕೂಡ ಗೊತ್ತಿಲ್ಲ. ಆತ ಕೊಲೆ ಮಾಡುವ ಹಂತಕ್ಕೆ ಹೋಗಿದ್ದಾನೆ ಅಂದ್ರೆ ಯಾವುದಾದ್ರೂ ವಿಚಾರಗಳು ಆತನಿಗೆ ಗೊತ್ತಾಗಿರಬೇಕು, ಅಥವಾ ಕಣ್ಣಾರೆ ಕಂಡಿರಬೇಕು, ಅಥವಾ ಇನ್ನೇನೋ ಆಗಿರುವಂಥ ಸಾಧ್ಯತೆ ಇದೆ. ಅದ್ ಏನೇ ಆಗಿರಲಿ, ಇನ್ನೊಬ್ಬರ ಪ್ರಾಣವನ್ನ ತೆಗೆಯುವಂಥ ಹಕ್ಕಂತೂ ಯಾರಿಗೂ ಕೂಡ ಇಲ್ಲ ಬಿಡಿ. ಒಟ್ಟಾರೆ ಆತನಿಗೆ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಬಂದಿದೆ.
ಅಂತಿಮವಾಗಿ ಒಂದು ದಿನ ಆಕೆಯನ್ನ ಬರೋದಿಕ್ಕೆ ಹೇಳಿ ಆತ ತನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಇದೇ ಗೋನೂರು ರಸ್ತೆಯ ಜಮೀನೊಂದರ ಬಳಿ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋದಾಗ ಇಬ್ಬರ ಜೊತೆ ನಡುವೆ ಮಾತುಕತೆ ಎಲ್ಲವೂ ಕೂಡ ಶುರುವಾಗಿದೆ. ಆ ಮಾತು ಜೋರ್ ಜೋರು ಆಗೋದಿಕ್ಕೆ ಶುರುವಾಗಿದೆ. ಅಂತಿಮವಾಗಿ ಆಕೆಯ ಮೇಲೆ ಹಲ್ಲೆ ಮಾಡಿದ್ದಾನಂತೆ. ಅದಾದ ನಂತರ ಆಕೆಯ ಉಸಿರುಗಟ್ಟಿಸಿ ಪ್ರಾಣವನ್ನ ತೆಗೆದಿದ್ದಾನೆ. ಸಂಪೂರ್ಣವಾಗಿ ಸಾಕ್ಷಿಯನ್ನ ನಾಶ ಮಾಡಬೇಕು ಅಥವಾ ಆಕೆಯ ಸುಳಿವೇ ಸಿಗದಂತ ರೀತಿಯಲ್ಲಿ ಮಾಡಬೇಕು ಎನ್ನುವಂಥ ಕಾರಣಕ್ಕಾಗಿ ಆಕೆಯ ದೇಹದ ಮೇಲೆ ಚಪ್ಪಲಿಯೊಂದನ್ನ ಇಟ್ಟು ಅದಕ್ಕೆ ಪೆಟ್ರೋಲನ್ನ ಸುರಿದು, ಅಂದ್ರೆ ಉಸಿರುಗಟ್ಟಿಸಿ ಆಕೆ ಸಾವನ್ನಪ್ಪಿದ ನಂತರ ಪೆಟ್ರೋಲನ್ನ ಸುರಿದು ಆಕೆಯ ದೇಹಕ್ಕೆ ಬೆಂಕಿಯನ್ನ ಹಚ್ಚಿ ಅಲ್ಲಿಂದ ಆತ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಅಂದ್ರೆ ಆತ ಈ ರೀತಿಯಾಗಿ ಸಾಯಿಸಿದ್ದನ್ನ ನೋಡ್ತಾ ಇದ್ರೆ ಕೊಲೆಗೆ ಪ್ರೀ ಪ್ಲಾನ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಸಾಯಿಸಲೇಬೇಕು ಅಂತ ಆಕೆಯನ್ನ ಒಂದು ನಿರ್ಜನ ಪ್ರದೇಶ ಕರ್ಕೊಂಡು ಹೋದ ರೀತಿಯಲ್ಲಿದೆ. ಮೊದಲೇ ಪೆಟ್ರೋಲ್ನ ತೆಗೆದುಕೊಂಡು ಹೋಗಿದ್ದಾನೆ. ಅಥವಾ ಅಲ್ಲಿ ಹೋದ ನಂತರವೂ ಕೂಡ ಯಾವ ರೀತಿಯಾಗಿ ಸಾಯಿಸಬೇಕು, ಏನು ಎತ್ತ ಅಂತ ಹೇಳಿ ಮಾನಸಿಕವಾಗಿ ಸಿದ್ಧ ಆದ ರೀತಿಯಲ್ಲೂ ಕೂಡ ಆತ ಇದ್ದಾನೆ. ಆತ ಎರಡು ಕಾರಣಗಳಿಗಾಗಿ ಈಗ ಸಾಯಿಸಿರಬಹುದು ಅಂತ ಚರ್ಚೆ ಆಗ್ತಾ ಇದೆ. ಒಂದು, ಆಕೆಯನ್ನ ಆತ ಗರ್ಭಿಣಿ ಮಾಡಿದ್ದಾನೆ, ಅದಾದ ಬಳಿಕ ಮದುವೆ ಆಗುವಂತ ಪಟ್ಟು ಹಿಡಿದ ಕಾರಣಕ್ಕಾಗಿ ಆ ಹಂತಕ್ಕೆ ಹೋಗಿರ್ಬೋದು. ಅಥವಾ ಆಕೆಯ ಮೇಲೆ ಆತನಿಗೇನಾದರೂ ಬೇರೆ ರೀತಿಯಲ್ಲಿ ಅನುಮಾನ ಕಾಡೋದಕ್ಕೆ ಶುರುವಾಗಿ ಆ ಕಾರಣಕ್ಕಾಗಿ ಆತ ಹೀಗೆ ಮಾಡಿರಬಹುದು ಅಂತ ಅನಿಸ್ತಾ ಇದೆ. ಅವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಿದೆ. ಪ್ರಾಥಮಿಕ ತನಿಖೆಯಲ್ಲಿ ಇಷ್ಟು ವಿಚಾರ ಗೊತ್ತಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ವಿಚಾರವನ್ನ ಆತ ಬಾಯ್ಬಿಟ್ಟಿದ್ದಾನಂತೆ. ಅಂದ್ರೆ ಆತನಿಗೆ ಕ್ಯಾನ್ಸರ್ ಥರ್ಡ್ ಸ್ಟೇಜ್ನಲ್ಲಿ ಇದೆಯಂತೆ. ಅಂದ್ರೆ ಕ್ಯಾನ್ಸರ್ ಮೂರನೇ ಹಂತಕ್ಕೆ ಆತ ಬಂದಿದ್ದಾನೆ. ಆತನು ಕೂಡ ಉಳಿಯೋದು ಅನುಮಾನ ಎನ್ನುವ ಹಂತಕ್ಕೆ ಆತ ಬಂದುಬಿಟ್ಟಿದ್ದಾನೆ ಈಗಾಗಲೇ. ಆತನಿಗೆ ಕೊಲೆಗೆ ಹೇಗೆ ಧೈರ್ಯ ಬಂತು ಅಂದ್ರೆ, ನಾನು ಹೇಗೂ ಉಳಿಯೋದಿಲ್ಲ, ಆಕೆಯ ಪ್ರಾಣವನ್ನ ತೆಗೆದು ಬಿಡೋಣ ಎನ್ನುವಂಥ ನಿರ್ಧಾರಕ್ಕೆ ಆತ ಬಂದ ಹಾಗೆ ಕಾಣಿಸ್ತಾ ಇದ್ದಾನೆ. ಆದ್ರೆ ಆಕೆ ಮಾಡಿರುವಂಥ ತಪ್ಪು ಏನು ಅಂದ್ರೆ, ಸಾಯಿಸುವ ಹಂತಕ್ಕೆ ಹೋಗಿದ್ದಾನೆ ಅಂದ್ರೆ ತಪ್ಪು ಏನು, ಇನ್ನೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ ಇದು ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಪಾಠ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಈ ರೀತಿಯಾಗಿ ಪ್ರೀತಿ ಪ್ರೇಮ ಅಂತೇಳಿ ಇನ್ನೊಬ್ಬರನ್ನ ಬ್ಲೈಂಡ್ ಆಗಿ ನಂಬೋಕು ಮುನ್ನ ಯೋಚನೆ ಮಾಡಬೇಕು. ಅಥವಾ ಆಕೆ ಏನಾದರೂ ಆತನಿಗೆ ಮೋಸ ಮಾಡಿದ್ರೆ ಆ ವಿಚಾರವೂ ಕೂಡ ಇನ್ನಷ್ಟೇ ಹೊರಗಡೆ ಬರಬೇಕಿದೆ. ಸದ್ಯಕ್ಕೆ ಇಷ್ಟು ವಿಚಾರ ಗೊತ್ತಾಗಿದೆ. Chitradurga ಭಾಗದಲ್ಲಿ ಇವತ್ತು ವಿಪರೀತ ಅಂದ್ರೆ ವಿಪರೀತ ಸದ್ದು ಮಾಡಿದಂಥ ಪ್ರಕರಣ ಇದು. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ನೋಡೋಣ, ಇನ್ನಷ್ಟೇ ಬೇರೆ ಬೇರೆ ವಿಚಾರಗಳು ಹೊರಗಡೆ ಬರಬೇಕಿದೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.